Audio Jungle. Audio Jungle.
Bangarpet ತಾಲೂಕಿನ ಬೂದಿಕೋಟೆ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸರ್ಕಾರಿ ಮೆಟ್ರಿಕ್ ಪೂರ್ವ ಬಾಲಕರ ವಿದ್ಯಾರ್ಥಿ ನಿಲಯ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿದ ಶಾಸಕ ಎಸ್ಎನ್ ನಾರಾಯಣಸ್ವಾಮಿ, ಗ್ರಾಮೀಣ ಭಾಗದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಮತ್ತು ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣವನ್ನು ಒದಗಿಸಿಕೊಡುವ ನಿಟ್ಟಿನಲ್ಲಿ ಸರ್ಕಾರ ವಸತಿ ನಿಲಯಗಳನ್ನು ಸ್ಥಾಪಿಸಿವೆ. ಎರಡು ಸಾವಿರದ ಹದಿಮೂರು ಹಾಗೂ ಹದಿನೆಂಟರ ನನ್ನ ಅಧಿಕಾರದ ಅವಧಿಯಲ್ಲಿ ತಾಲೂಕಿನ ಎಳೆಸಂದ್ರ, ಡಿಪಿಹಳ್ಳಿ, ತೋಪನಹಳ್ಳಿ ಗ್ರಾಮಗಳಲ್ಲಿ ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ಆಧುನಿಕ ತಂತ್ರಜ್ಞಾನವನ್ನೊಳಗೊಂಡ ಕಿತ್ತೂರು ರಾಣಿ ಚೆನ್ನಮ್ಮ ಮತ್ತು ದೇವರಾಜ ಅರಸು, ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳನ್ನು ನಿರ್ಮಿಸಿದ್ದೇನೆ ಎಂದು ತಿಳಿಸಿದರು. ಸಂಸದ ಮಲ್ಲೇಶ್ ಬಾಬು ಅವರು ಮಾತನಾಡಿ, ಪರಿಶಿಷ್ಟ ಜಾತಿ ಮತ್ತು ಪಂಗಡದವರು ಶಿಕ್ಷಣದಿಂದ ವಂಚಿತರಾಗುತ್ತಿದ್ದಾರೆ. ಅಂತಹವರಿಗೆ ಶಿಕ್ಷಣವನ್ನು ಒದಗಿಸುವುದರ ಮೂಲಕ ಸಮಾಜದ ಮುಖ್ಯವಾಹಿನಿಗೆ ತರುವ ನಿಟ್ಟಿನಲ್ಲಿ ಕೇಂದ್ರ ರಾಜ್ಯ ಸರ್ಕಾರಗಳು ಸೌಲಭ್ಯಗಳನ್ನು ಜಾರಿಗೆ ತರಬೇಕು. ವಿದ್ಯಾರ್ಥಿಗಳು ಸದ್ಬಳಕೆ ಮಾಡಿಕೊಂಡು ತಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳಬೇಕು. ಆ ಮೂಲಕ ಸದೃಢ ಮಾನವ ಸಂಪನ್ಮೂಲ ನಿರ್ಮಾಣವಾಗಿ ದೇಶ ಅಭಿವೃದ್ಧಿ ಪಥದತ್ತ ಸಾಗಲು ಸಾಧ್ಯ ಎಂದರು. ಇನ್ನು ತಡವಾಗಿ ಬಂದ ಸಂಸದ ಮಲ್ಲೇಶ್ ಬಾಬು ಸ್ವಾಗತ ಕೋರಿದ ಶಾಸಕ ಎಸ್ಎನ್ ನಾರಾಯಣಸ್ವಾಮಿ. ಕಾರ್ಯಕ್ರಮ ಪ್ರಾರಂಭವಾಗಿ ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ಅವರು ಭಾಷಣ ಮಾಡುವ ಸಮಯದಲ್ಲಿ ಕಾರ್ಯಕ್ರಮಕ್ಕೆ ಆಗಮಿಸಿದ ಸಂಸದ ಮಲ್ಲೇಶ್ ಬಾಬು ಅವರಿಗೆ ತಾವೇ ಸ್ವತಃ ಸ್ವಾಗತವನ್ನ ಕೋರುವುದರೊಂದಿಗೆ ವೇದಿಕೆ ಮೇಲಿದ್ದ ಅಧಿಕಾರಿಗಳ ಪರಿಚಯ ಮಾಡಿಕೊಟ್ಟ ಪ್ರಸಂಗ ನಡೆಯಿತು. ಈ ವೇಳೆ ಶಾಸಕರು ಸಂಸದರನ್ನ ಕುರಿತು ಮಾತು ಕಡಿಮೆಯಾದರೂ ಕೆಲಸ ಮಾಡುವ ಪ್ರವೃತ್ತಿಯನ್ನ ಹೊಂದಿದ್ದಾರೆ. ಅಭಿವೃದ್ಧಿಯ ವಿಚಾರದಲ್ಲಿ ರಾಜಕಾರಣ ಸಮಂಜಸವಲ್ಲ. ಹುಟ್ಟಿದಾಗಲೇ ಯಾರೂ ಕಲಿಯುವುದಿಲ್ಲ, ಅನುಭವದಿಂದ ಕಲಿಯುತ್ತಾರೆ. ಜನಸೇವೆ ಮಾಡಲು ಪ್ರಾಮಾಣಿಕವಾಗಿ ಶ್ರಮಿಸೋಣ ಎಂದರು.
ಆಶಯದಂತೆ ಇವತ್ತು ಎಲ್ಲ ಮಕ್ಕಳು ಕೂಡ ವಿದ್ಯೆಯನ್ನು ಕೊಡಬೇಕು ಅಂತ ಹೇಳಿ
ಇದಕ್ಕೆ ಪ್ರತ್ಯುತ್ತರ ನೀಡಿದ ಸಂಸದ, ಚುನಾವಣೆ ಮುಗಿದ ಅಧ್ಯಾಯವಾಗಿದ್ದು ಗ್ರಾಮಗಳ ಅಭಿವೃದ್ಧಿಯ ಕಡೆಗೆ ಗಮನ ಕೊಡಬೇಕು.
ನಮ್ಮ ಸರ್ಕಾರ ಇವತ್ತು ಈ ಒಂದು ವಿದ್ಯಾರ್ಥಿ ನಿಲಯವನ್ನ ಇವತ್ತು ಸ್ಥಾಪನೆ ಮಾಡಿದೆ.
ಗ್ರಾಮಗಳಲ್ಲಿ ರಾಜಕೀಯ ವೈಮನಸ್ಸುಗಳನ್ನು ಬದಿಗಿಟ್ಟು ಯಾವುದೇ ಪಕ್ಷದ ಕಾರ್ಯಕರ್ತರು ಗಲಾಟೆ, ಗೊಂದಲಗಳಿಗೆ ಎಡೆ ಮಾಡಿಕೊಡದೆ ಒಟ್ಟಾಗಿ ಶ್ರಮಿಸಬೇಕು.
ಬಹುಶಃ ಈ ವಿದ್ಯಾರ್ಥಿ ನಿಲಯ ಇದು ಮೊದಲೇ ಪ್ರಾರಂಭ ಆದ ಹಾಗಿತ್ತು.
ನಮಗೆ ಮತ ಹಾಕಿಲ್ಲವೆಂಬ ಭೇದ ಭಾವ ಮರೆತು ಜನಪ್ರತಿನಿಧಿಗಳು ಕಾರ್ಯಪ್ರವೃತ್ತರಾಗಬೇಕೆಂದರು.
ಏನ್ ಕಂಟ್ರಾಕ್ಟ್ ಇದಾವೆ ಬಹಳ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SS NEWS ಕನ್ನಡ.
ಮತ್ತು ಈ ಭಾಗದ ಸಂಸದರು, ಯುವ ನಾಯಕರಾಗಿರ್ತಕ್ಕಂಥ ಮಲ್ಲೇಶ್ ಬಾಬು ಅವರೇ, ಇವತ್ತು ಸರ್ಕಾರಗಳು ವಿದ್ಯಾರ್ಥಿಗಳಿಗಾಗಿ ಹೆಚ್ಚಿನ ವಿದ್ಯಾಭ್ಯಾಸವನ್ನು ಮಾಡಿಸಬೇಕು ಅಂತ ಹೇಳಿ ನಾವೆಲ್ಲ ಕಾರ್ಯಕ್ರಮಗಳನ್ನು ಕೈಗೊಂಡಿದ್ದೇವೆ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸರ್ಕಾರಿ ಮೆಟ್ರಿಕ್ ಪೂರ್ವ ಬಾಲಕ ವಿದ್ಯಾರ್ಥಿ ನಿಲಯ ಉದ್ಘಾಟನೆಗೆ ಅಧ್ಯಕ್ಷತೆ ವಹಿಸಿರುವ ಶಾಸಕರಾದ ಎಸ್ ಎನ್ ನಾರಾಯಣಸ್ವಾಮಿ ಅವರೇ, ಯುವದ ರವಿಕುಮಾರ್ ಅವರೇ, ತಹಶೀಲ್ದಾರ್ ರಶ್ಮಿ ಮೇಡಮ್ ಅವರೇ, ಶ್ರೀನಿವಾಸ್ ಅವರೇ, ಮತ್ತೆ ಇಲ್ಲಿರುವ ಎಲ್ಲ ಮುಖಂಡರೇ, ಏನು ಇವತ್ತು ಈ ಕಾರ್ಯಕ್ರಮ ಒಂದು ಉದ್ಘಾಟನೆ ಮಾಡಿದ್ದಾರೆ ನಮ್ಮ ಶಾಸಕರು ಹೇಳ್ತಾ ಇದ್ದಾರೆ, ಬಹಳ ಖುಷಿ ಆಗ್ತಾ ಇದೆ. ಇರುವ ವಿದ್ಯಾರ್ಥಿಗಳಲ್ಲಿ ಯಾರು ಬಂದು ಇದ್ದು ಒಳ್ಳೆ ಕೆಲಸ ಮಾಡಿ ಮತ್ತೆ ದೊಡ್ಡವರಾಗಿ ಮತ್ತೆ ಸಮಾಜಕ್ಕೆ ಒಳ್ಳೆ ಕೆಲಸ ಮಾಡಬೇಕು ಅಂತ ಏನೋ ಒಂದು ಸೂಚನೆ ಕೊಡ್ತಾ ಇದ್ದಾರೆ, ಅದು ಒಳ್ಳೇದು ಅಂತ ನನಗೂ ಅನ್ಸುತ್ತೆ. ಯಾಕಂದ್ರೆ ದೊಡ್ಡವರಾಗಿ ಹೋದ್ಮೇಲೆ ಬೇರೆಯವರು ಬಂದು, ಬೇರೆ ಬಾಲಕರು ಬಂದು ಇಲ್ಲಿ ಇದ್ದು ವ್ಯಾಸಂಗ ಮಾಡಿ ಒಂದು ಸಮಾಜಕ್ಕೆ ಒಳ್ಳೆಯ ಕೆಲಸ ಮಾಡಬೇಕಾಗುತ್ತೆ. ಯಾಕಂದ್ರೆ ಪರಿಶಿಷ್ಟ ಜಾತಿ ಮತ್ತೆ ಪಂಗಡಗಳು ವಿದ್ಯಾಭ್ಯಾಸದಲ್ಲಿ ಬಹಳ ಹಿಂದೆ ಇದ್ದಾರೆ. ಸರ್ಕಾರ ಏನು ಒಂದು ಈ ಕಾರ್ಯಕ್ರಮಗಳು ಮಾಡ್ತಾ ಇದೆ, ಹಾಸ್ಟೆಲ್ ಆದ್ರೂ ಆಗಲಿ ಮತ್ತೆ ಸ್ಕೂಲ್ಸ್ ಆದ್ರೂ ಆಗಲಿ, ಅವ್ರಿಗೆ ಒಂದು ಒಳ್ಳೆ ಸೌಲಭ್ಯ ಕೊಟ್ಟು ಸಮಾಜದಲ್ಲಿ ಉನ್ನತ ಪದವಿಗಳಲ್ಲಿ ಬರಬೇಕು ಅಂತ ನಮಗೂ ಆಸೆ. ಯಾಕಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅಂಬೇಡ್ಕರ್ ಅವರು ಹೇಳಿದ್ರು, ಏನೋ ಒಂದು ವಿದ್ಯೆ ಅಂತ ಏನೋ ಒಂದು ಹೇಳಿದ್ರು, ಸಂಘಟನೆ ಅಂತ ಏನು ಹೇಳ್ತಾರೋ, ಸಂಘಟನೆಗಿಂತ ಫಸ್ಟು ವಿದ್ಯಾಭ್ಯಾಸ ಬಂದ್ರೆ ಇನ್ನು ಮಿಕ್ಕಿದ್ದೆಲ್ಲ ಅದ್ರದ್ದು ಅದ್ರ ಪಾಡಿಗೆಲ್ಲ ಅದೇ ಬರುತ್ತೆ. ಫಸ್ಟು ವಿದ್ಯೆ ಬಂದ್ರೆ ಅದನ್ನು ಕಿತ್ಕೊಳ್ಳೋಕೆ ಯಾರಿಗೂ ಆಗಲ್ಲ. ಆ ವಿದ್ಯೆ ಒಂದು ಬಂದು ಅವ್ರ ತಲೆಯಲ್ಲಿ ಕೂತ್ಕೊಂಡ್ರೆ ಪ್ರಪಂಚದಲ್ಲಿ ಎಲ್ಲಾದರೂ ಹೋಗ್ಬೋದು, ಎಲ್ಲಾದರೂ ಒಂದು ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೋಬೋದು. ಅಂತಹ ಒಂದು ನಿಟ್ಟಿನಲ್ಲಿ ಏನು ಈ ಸರ್ಕಾರ ಮಾಡ್ತಾ ಇದೆಯೋ, ಕರ್ನಾಟಕ ರಾಜ್ಯ ಅದರಲ್ಲೂ ಕೇಂದ್ರ ಸರ್ಕಾರ ಅದರಲ್ಲಿ ಎಲ್ಲ ಒಳ್ಳೇದಾಗ್ಲಿ, ಜನಕ್ಕೆ ಒಳ್ಳೇದಾಗ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಕೇಂದ್ರದಿಂದ ಏನು ಅನುದಾನ ಬರುತ್ತೋ ನಿಮ್ಮ ಸಹಕಾರನೂ ಬೇಕಾಗುತ್ತೆ ಮಾಡುತ್ತೆ. ಬೂದಿಕೋಟೆಯಲ್ಲಿ ಹೇಳಿದ್ರು ಮಲ್ಲೇಶ್ ಅಣ್ಣ ಸಂಸದರಾಗಿದ್ದಾರೆ, ಒಳ್ಳೆ ಇದಕ್ಕೆ ಇದು ಮಾಡಿ ಅಂತ. ಆದ್ರೆ ಈ ರೋಡು ಸ್ಟೇಟ್ ಹೈವೇ ಆಗುತ್ತೆ, ಅದಕ್ಕೆ ನಿಮ್ಮ ನಿಮ್ಮದೇ ಆಗುತ್ತೆ ಕೊಡುಗೆ. ನಾವು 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 ಹಾಕಕ್ಕಾಗಲ್ಲ. ನಾವೇನಾದ್ರೂ ಇದ್ರೆ ಸ್ಟೇಟ್ ಹೈವೇನ ಅಪ್ಗ್ರೇಡ್ ಮಾಡ್ಬೋದು ನ್ಯಾಷನಲ್ ಹೈವೇಸ್ಗೆ. ಅದಕ್ಕೆ ದಯವಿಟ್ಟು ಈ ಬೂದಿಕೋಟೆ ರಸ್ತೆ ನೀವೇ ಅಭಿವೃದ್ಧಿ ಮಾಡಬೇಕು, ಅದು ನಿಮ್ಮ ಕರ್ತವ್ಯ ಅಂತ ನಮ್ಮ ಹೇಳಕ್ ಇಷ್ಟಪಡ್ತೇನೆ. ರಾಜಕೀಯ ಆಗೋಗಿದೆ, ಎಲೆಕ್ಷನ್ಸ್ ಆಗೋಗಿದೆ, ಅಭಿವೃದ್ಧಿ ಹಾದಿಯಲ್ಲಿ ನೋಡೋಣ. ದಯವಿಟ್ಟು ಹೋದ ಎಲೆಕ್ಷನ್ ಅಲ್ಲಿ ಇಬ್ಬರು ನಾವಿಬ್ಬರು ಪ್ರತಿಸ್ಪರ್ಧಿಗಳು, ಆದರೆ ಇವಾಗ ಬೇರೆ ಒಂದು ಅವಕಾಶ ಬಂದಿದೆ. ದಯವಿಟ್ಟು ನೀವು ಸಹಕಾರ ಮಾಡಿ. ನೀವು ಊರುಗಳಲ್ಲಿ ಕಿತ್ತಾಟ ಮಾಡ್ಕೊಳಕ್ ಹೋಗ್ಬೇಡಿ, ಅದೊಂದು ಹೇಳಕ್ ಇಷ್ಟಪಡ್ತೇನೆ. ಆ ಪಾರ್ಟಿ ಈ ಪಾರ್ಟಿ ಅಂತ ಬೇಡ, ಅಭಿವೃದ್ಧಿ ಹಾದಿಯಲ್ಲಿ ಹೋಗೋಣ. ಯಾಕಂದ್ರೆ ಮೂರ್ ಎರಡ್ ಸಾವಿರದ ನೆಕ್ಸ್ಟ್ ಇನ್ ಐದು ವರ್ಷಕ್ಕೆ ಮೂರನೇ ಸ್ಥಾನಕ್ಕೆ ತರಬೇಕು ಅಂತ ನಮ್ಮ ದೇಶ, ನಮ್ಮ ದೇಶ ಮುಖ್ಯ ಫಸ್ಟ್. ಈ.